ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಬಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸಿಹುದಯ್ಯ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಬಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸಿಹುದಯ್ಯ. ಅರಿದಡೆ ಶರಣ ಮರೆದರೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಬಹಳ ಸುಂದರವಾದ ವಚನ, ಬಹಳ ಸುಂದರವಾದ ವಿಚಾರ, ಜ್ಞಾನ ವಿಚಾರ, ಸದಾಚಾರದ ವಿಚಾರ, ಸದ್ಭಕ್ತಿಯ ವಿಚಾರ ಈ ವಚನದಲ್ಲಿದೆ. ಆಗೆಲ್ಲ ಹಿತ್ತಾಳೆ, ಕಂಚು, ಬೆಳ್ಳಿ, ಚಿನ್ನ, ಮಡಕೆ, ಕುಡಿಕೆ, ಮಣ್ಣು ಇಂಥ ಪಾತ್ರೆ ವಸ್ತುಗಳ ಕಾಲ. ಈಗ ಪ್ಲಾಸ್ಟಿಕ್ಕು, ಫೈಬರು, ಸ್ಟೀಲು, ಅಲ್ಯೂಮಿನಿಯಮ್ಮು, ಇಂಡ್ಯಾಲಿಯಮ್ಮು, ಉಕ್ಕು ಹಿಂಗೆ ಏನೇನೋ ಬಂದಿದ್ದಾವೆ. ಆ ಕಾಲದಲ್ಲಿ ಇದ್ದ ಪಾತ್ರೆಗಳೇನು? ಮಣ್ಣಿನ ಮಡಕೆ, ಕುಡಿಕೆ, ಮಣ್ಣಿನ ತಟ್ಟೆ. ಅದು ಬಿಟ್ಟರೆ ಕಂಚು, ಹಿತ್ತಾಳೆ, ತಾಮ್ರ, ಬೆಳ್ಳಿ, ಚಿನ್ನ. ಆವಾಗ ಕನ್ನಡಿ, ಗಾಜು ಅವಾಗ ಸಂಶೋಧನೆ ಆಗಿರಲಿಲ್ಲ. ತಟ್ಟೆಗಳಿಗೆ ಹೊಲ್ ಹೊಳಪನ್ನು ಕೊಟ್ಟು ಅವನ್ನೇ ಕನ್ನಡಿ ಮಾಡ್ಕೊಳ್ತಾ ಇದ್ದರು. ಕಂಚಿಗೆ ಹೊಳಪನ್ನು ಕೊಟ್ಟರೆ ಅದೇ ಕನ್ನಡಿ ಹಿಂಗೆ ಮುಖದರ್ಪಣ ಆಗ್ತಿತ್ತು. ಬೆಳ್ಳಿಗೆ ಹೊಳಪನ್ನು ಕೊಟ್ಟರೆ ಅದೇ ದರ್ಪಣ. ಹೀಗೆ ಲೋಹಗಳಿಗೆ ಹೆಚ್ಚೆಚ್ಚು ಅವಕ್ಕೆ ಕುಸುರಿಯನ್ನು ಮಾಡಿ, ಹೆಚ್ಚೆಚ್ಚು ಕೌಶಲ್ಯವನ್ನು ಮಾಡಿ ಅವುಗಳಲ್ಲಿ ಕನ್ನಡಿಯಾಗಿ ನೋಡ್ಕೋತಾ ಇದ್ರು. ಈ ವಚನದಲ್ಲಿ ಆ ಕಾಲದ ಬದುಕು, ವಸ್ತುಗಳು, ಅವುಗಳ ಒಂದು ಉದಾಹರಣೆಯನ್ನು ಕೂಡ ಇವ ಕಾಣ್ತೀವಿ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಂಚಿನ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು. ನಾವು ಬಾಲ್ಯಕಾಲದಲ್ಲಿ ನಮ್ಮ ಮನೇಲಿ ಕಂಚಿನ ತಟ್ಟೆಗಳಿದ್ವು, ಬೆಳ್ಳಿ ತಟ್ಟೆಗಳು ಇದ್ವು, ಕಂಚಿನ ತಟ್ಟೆಗಳು ಇದ್ವು. ಎರಡೇ ಇವೆರಡೇ ಇದ್ದದ್ದು. ಆ ನಂತರ ನಾವು ದೊಡ್ಡವರಾಗ್ತಾ ಆಗ್ತಾ ಸ್ಟೀಲ್ ಬಂದವು. ಅದಕ್ಕೆ ಮೊದಲ ಎಲ್ಲ ಕಂಚಿನ ತಟ್ಟೆಗಳೇ ಇದ್ದದ್ದು, ಕಂಚು ಮತ್ತು ಬೆಳ್ಳಿ.
ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬದರ್ಪಣ ಬೇರೆ ಕಂಚಲ್ಲ. ಕಂಚು ಅನ್ನತಕ್ಕಂಥ ಲೋಹದಿಂದ ತಟ್ಟೆನೂ ಆಗ್ತತ, ಕನ್ನಡಿನೂ ಆಗ್ತತ. ತಟ್ಟೆನೂ ಕಂಚೆ, ಊಟ ಮಾಡೋ ತಟ್ಟೆನೂ ಕಂಚೆ, ಮುಖ ನೋಡ್ಕೊಳ್ತಕ್ಕಂಥ ಕನ್ನಡಿ ದರ್ಪಣನೂ ಕಂಚೆ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ. ಭಾಂಡ ಒಂದೇ, ಭಾಜನ ಬೇರೆ. ಲೋಹ ಒಂದೇ, ಆ ಲೋಹದಿಂದ ಮಾಡಿರುವ ಸ್ವರೂಪಗಳು ಬೇರೆ ಬೇರೆ, ಲೋಹದಿಂದ ಆದ ವಸ್ತುಗಳು ಬೇರೆ ಬೇರೆ. ಕಂಚಿನಿಂದ ತಟ್ಟೆನೂ ಆಯಿತು, ಕಂಚಿನಿಂದ ಕನ್ನಡಿನೂ ಆಯಿತು. ಈ ಉದಾಹರಣೆಯನ್ನು ಕೊಟ್ಟು ಮನುಷ್ಯನಿಗೆ ಉದಾಹರಣೆ ಕೊಡ್ತಾರೆ. ಅರಿತಡೆ ಶರಣ ಮರೆತಡೆ ಮಾನವ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗನ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ. ಲೋಹ ಒಂದರಿಂದ ಕಂಚಿನ ತಟ್ಟೆಯೂ ಆಯಿತು, ಮುಖ ನೋಡ್ಕೊಳ್ತಕ್ಕಂಥ ಕನ್ನಡಿನೂ ಆಯಿತು. ಹಾಗೆ ಅರಿತಡೆ ಶರಣ ಮರೆತರೆ ಮಾನವ. ನಿನಗೆ ವಿವೇಕ ಬಂದರೆ, ತಿಳುವಳಿಕೆ ಬಂದರೆ, ಸದಾಚಾರ ಸುಜ್ಞಾನ ಬಂದರೆ, ಸದ್ವಿಚಾರ ನಿನ್ನಲ್ಲಿ ಆಚರಣೆಯಾದರೆ ನೀನು ಅರಿತ ಶರಣ. ಇವ್ಯಾವ ಬರದೇ ಹೋದರೆ ನೀನು ಮರೆತ ಮಾನವ, ಅಜ್ಞಾನಿ. ಇಲ್ಲೇನು ಹೇಳ್ತಾ ಇದ್ದಾರೆ, ಕಂಚಿನಿಂದ ಕನ್ನಡಿನೂ ಆಗ್ತತೆ, ತಟ್ಟೆನೂ ಆಗ್ತತೆ. ಹಂಗೆ ಮನುಷ್ಯನಿಂದ ಶರಣರು ಆಗ್ತಾರೆ, ಮರೆತ ಮಾನವರು ಆಗ್ತಾರೆ. ಮನುಷ್ಯ ಒಬ್ಬನೇ, ಅವನಲ್ಲಿ ಅರಿವು ಬಂದರೆ ಶರಣ, ಅವನಲ್ಲಿ ಮರೆವು ಬಂದರೆ ಮಾನವ. ಅದಕ್ಕೆ ಅವ್ರು ಹೇಳ್ತಾರೆ, ಕೊನೆಯದಾಗಿ ವಚನನ ಹೆಂಗೆ ಮುಕ್ತಾಯ ಮಾಡ್ತಾರೆ. ವಚನ ಭಾಳ ಸುಂದರವಾಗಿದೆ. ಕಂಚಿನ ಲೋಹವನ್ನು ಉದಾಹರಣೆಯಾಗಿ, ಊಟದ ತಟ್ಟೆ ಮತ್ತು ಕನ್ನಡಿಯನ್ನು ಉದಾಹರಣೆಯಾಗಿ ಕೊಟ್ಟು ಅರಿತ ಶರಣ ಮರೆತ ಮಾನವರಿಗೆ ದೃಷ್ಟಾಂತವಾಗಿ ವಚನವನ್ನು ಮುಕ್ತಾಯ ಮಾಡ್ತಾರೆ. ಅರಿತರೆ ಶರಣ, ಮರೆತರೆ ಮಾನವ, ಮರೆಯದೆ ಪೂಜಿಸೋ ಕೂಡಲ ಸಂಗಮ ದೇವನ. ಅಯ್ಯ ಮನುಷ್ಯನೇ, ನೀನು ಮರೆತ ಮಾನವನಾಗಬೇಡ, ಅರಿತ ಶರಣನಾಗಿ ಕೂಡಲ ಸಂಗಮ ದೇವರನ್ನ ಉಪಾಸನೆ ಮಾಡು, ಭಕ್ತಿ ಮಾಡು, ಒಲಿಸ್ಕೋ. ಹೀಗೆ ಬಸವಣ್ಣನವರು ಸದ್ಭಕ್ತಿ ಸುಜ್ಞಾನ ವಿಚಾರವನ್ನು ಈ ವಚನದಲ್ಲಿ ತುಂಬ ಸರಳವಾಗಿ, ತುಂಬ ಸುಂದರವಾಗಿ ಒಂದು ಮಗುಗೂ ತಿಳಿಯೋ ಹಂಗೆ ಹೇಳಿದ್ದಾರೆ. ಬಹಳ ಸುಂದರವಾದ ವಿಚಾರ, ಸುಂದರವಾದ ಆಚಾರ, ಎಲ್ಲರೂ ಇದನ್ನು ಪರಿಪಾಲನೆ ಮಾಡ್ತಕ್ಕಂಥ ವಿಚಾರ. I Vijaya T V ಹನ್ನೆರಡು, ಬಸವಣ್ಣನವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಂಬತ್ತ ಆರು.